ನಮಸ್ಕಾರ. ಕ್ಷಮಿಸಿ, ಒಂದು ನಿಮಿಷ ನನ್ನಿಂದ ತಡ ಆಯಿತು. ತುಂಬ ಮಹತ್ವದ ಒಂದು ಕಾರ್ಯಕ್ರಮ ಮತ್ತು ಮಹತ್ವದ ಜಾಗ, ತುಂಬ ಜಾಗೃತವಾದಂತಹ ಜಾಗ ಇದು. ಇಲ್ಲಿ ಬಂದರೆ ಬಿ ವಿ ಕಾರಂತರ ನೆನಪು ಮೊದಲು ಆಗಲೇಬೇಕು. ಯಾಕಂದರೆ ಅಂಥ ಧೀಮಂತರು, ಅವರ ಮನಸ್ಸಿನ ಒಳಗಡೆ ನಾವಿದ್ದೀವಿ ಅಂತ ಅನ್ಸುತ್ತೆ ನನಗೆ. ಅವರ ಮನಸ್ಸನ್ನೇ ಒಂದು ಆವರಣ ಅಂತ ತಗೊಂಡ್ರೆ ಅವರ ಮನಸ್ಸಿನ ಒಳಗಡೆ ನಾವು ಓಡಾಡ್ಕೊಂಡಿದ್ದೀವಿ ಅಂತ ಅನಿಸ್ತದೆ. ಅಂತ ಒಂದು ಜಾಗದಲ್ಲಿ, ಜಾಗೃತವಾದ ಜಾಗದಲ್ಲಿ ನಾವೆಲ್ಲ ಸೇರಿದ್ದೇವೆ. ನನಗೆ ಬಿ ವಿ ಕಾರಂತರ ನೆನಪು ತುಂಬ ಮತ್ತೆ ಯಾಕಾಯಿತು ಅಂತಂದರೆ, ನಾಳೆಗೆ ಶಿವರಾತ್ರಿ. ಶಿವರಾತ್ರಿ ಒಂದ್ಸಲ ಏನಾಯಿತು ಅಂದರೆ, ನಾನು ಅವ್ರನ್ನ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗಿದ್ದೆ ಇಪ್ಪತ್ತೈದು ಇಪ್ಪತ್ತು ವರ್ಷದ ಹಿಂದೆ. ಆಗ ಅವರು ನನ್ನ ಸೇವಂತಿ ಪ್ರಸಂಗ ನಾಟಕವನ್ನು ಹಾಸನದಲ್ಲಿ ಒಂದು ಸಂ ತಂಡಕ್ಕಾಗಿ ಮಾಡಿದರು. ಆಮೇಲೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಸಿಕ್ಕಿದಾಗ ಅವ್ರು ನನಗೆ ನನಗೆ ಖುಷಿ ಆಯಿತು ನಿಮ್ಮ ನಾಟಕ ನೋಡಿ ಓದಿ ಅಂತೇನೋ ಅಂದರು. ನಾನು ಅವರು ನನ್ನ ನಾಟಕ ಬಹಳ ಇಷ್ಟಪಟ್ಟಿದ್ದಾರೆ ಅಂದ್ಕೊಳ್ಳಿ ಅಂದ್ಕೊಂಡು ಯಾವುದಕ್ಕೆ ಖುಷಿ ಆಯಿತು ಸರ್ ನಿಮಗೆ ಅಂತ ಕೇಳಿದೆ. ಆದರೆ ಅರ್ಪಣೆ ಪುಟ ತುಂಬ ಇಷ್ಟ ಆಯಿತು ಅಂದರು. ನನಗೆ ಸರಿ ಆಯಿತು ಅದು ಅವಾಗ. ಯಾಕೆ ಅಂದರೆ ಆ ಅರ್ಪಣೆ, ನಾನು ಆ ನಾಟಕನ ಯಾವುದಕ್ಕೆ ಅರ್ಪಣೆ ಮಾಡಿದ್ದೆ ಅಂದರೆ, ನಮ್ಮ ಗೋಕರ್ಣ ಶಿವರಾತ್ರಿ ಜಾತ್ರೆಗೆ ಬಂದ ಎಲ್ಲ ಕಂಪನಿ ನಾಟಕಗಳಿಗೆ ಅರ್ಪಣೆ ಅಂತ ಮಾಡಿದ್ದೆ. ಯಾಕೆಂದರೆ ನಮ್ಮ ನಾಟಕದ ಹುಚ್ಚು ಬೆಳೆದಿದ್ದೆ ಶಿವರಾತ್ರಿ ಜಾತ್ರೆಯಲ್ಲಿ. ಆ ಜಾತ್ರೆಗೆ ಎಂತೆಂಥ ಕಂಪನಿಗಳು ನಾಟಕಗಳು ಬರ್ತಾ ಇದ್ವು. ಹುಚ್ಚೇಶ್ವರ ನಾಟಕ ಕಂಪನಿ, ಚಿತ್ರಗಿ ಕಂಪನಿ, ಒಂದಲ್ಲ ಇಣಗಿ ಬಾಳಪ್ಪನವರ ಕಲಾವೈಭವ ನಾಟ್ಯ ಸಂಘ, ಪ್ರತಿ ವರ್ಷ ನಾಟಕಗಳು. ಆಮೇಲೆ ಬಾವಿಯಲ್ಲಿ ಮೋಟರ್ ಸೈಕಲ್ಲು, ಸರ್ಕಸ್ಸು, ಭಾಳ ಅಂದರೆ ಅದೊಂದು ಇಡೀ ಒಂದು ಒಂದು ಆ ಜಾತ್ರೆ ಅನ್ನೋದು ಒಂದು ಒಂದು ಸಮಾಜ ಅನ್ನುವ ಕುಟುಂಬದ ಒಂದು ಆಚರಣೆ ಥರ ಇರ್ತಿತ್ತು. ಹೀಗಾಗಿ ನನ್ನ ಎಲ್ಲ ಬಹುತೇಕದ ಕಥೆಗಳಲ್ಲಿ ಆ ಜಾತ್ರೆಯ ನಾಟಕಗಳು ಬರ್ತಾನೆ ಇರ್ತವೆ. ನಮಗೆ ಇನ್ನೊಂದು ವಿಶೇಷ ಆಗಿ ಏನನಿಸ್ತಿತ್ತು ಅಂದರೆ, ಅಂದರೆ ನಾನು ಇವತ್ತು ಕೌಟುಂಬಿಕತೆ ಬಗ್ಗೆ ಮಾತಾಡೋಣ ಅಂತಿದ್ದೀನಿ. ಅಂದರೆ ಕೌಟುಂಬಿಕತೆ ಒಂದು ಸೋಷಿಯಲ್ ಡೊಮೆಸ್ಟಿಸಿಟಿ ಅಂತ ಏನು ಹೇಳ್ತೀವಿ, ಯಾವುದು ಅಳಿವಿನ ಅಂಚಿನಲ್ಲಿದೆ. ಆ ಡೊಮೆಸ್ಟಿಸಿಟಿ ಅಳಿವಿನ ಅಂಚಿನಲ್ಲಿರೋದ್ರಿಂದನೇ ಬೇಡದ ಅಪಸ್ಮಾರಗಳು ನಮ್ಮ ಸಮಾಜವನ್ನು ಕಿತ್ತು ತಿಂತಾ ಇವೆ. ಅದಕ್ಕಾಗಿ ಆ ಸೋಷಿಯಲ್ ಡೊಮೆಸ್ಟಿಸಿಟಿ, ಒಂದು ಸಾಮಾಜಿಕ ಕೌಟುಂಬಿಕತೆ ಬಗ್ಗೆ ಮಾತಾಡೋಣ ಸ್ವಲ್ಪ ಅಂತ. ಜಾಸ್ತಿ ಮಾತಾಡಲ್ಲ, ಹೆದರಬೇಡಿ. ಈ ಕಾಗದ ನೋಡಿ ಹೆದರಬೇಡಿ, ಅದು ಹಿಂಗೆ ಇಟ್ಕೊಂಡಿರ್ತೀನಿ ನಾನು. ಅಲ್ಲಿ ನಮ್ಮ ಗೋಕರ್ಣದಲ್ಲಿ ನಾಟಕ ಆದ್ರೆ ಅಂದ್ರೆ ಒಂದು ದಿವಸ ಕೊಂಡು ತಂದ ಗಂಡ, ಮತ್ತೊಂದು ಎರಡನೇ ದಿವಸ ತಂಗಿ ಕೊಟ್ಟ ತಾಳಿ, ಮೂರನೇ ದಿವಸ ಸಂತ ತುಕಾರಾಮ್, ನಾಲ್ಕನೇ ದಿವಸ ಮತ್ಯಾವುದು ಆ ಭಕ್ತ ಗೋರಾ ಕುಂಬಾರ, ಎಂತೆಂಥ ನಾಟಕಗಳು. ಆಮೇಲೆ ಪಾತ್ರಧಾರಿಗಳು ಅವೇ ಒಂದು ಕಂಪನಿಯಲ್ಲಿ. ನನ್ಗೆ ಅದಕ್ಕಾಗಿ ಖುಷಿ ಆಗುತ್ತದು. ಆಮೇಲೆ ಸಂಜೆ ಬೆಳಿಗ್ಗೆ ಅದು ಹೊರಗಡೆ ಹೋಟ್ಲಲ್ಲೆಲ್ಲ ಅವರು ಟೀ ಟೀ ಕುಡಿತಾ, ಬೀಡಿ ಸೇದ್ತಾ, ಸಿಗರೇಟ್ ಸೇದ್ತಾ ಇರ್ತಿದ್ರು ಪಾತ್ರಧಾರಿಗಳು. ನಮ್ಗೆ ಅವ್ರನ್ನ ನೋಡೋದಕ್ಕೆ ಆಶ್ಚರ್ಯ, ಖುಷಿ. ಯಾಕಂದ್ರೆ ನಿನ್ನೆ ಇವನು ಬಿಜ್ಜಳ ಆಗಿದ್ದ, ಇವತ್ತಿಲ್ಲಿ ಟೀ ಕುಡಿತಿದ್ದಾನೆ, ಇವತ್ತು ರಾತ್ರಿ ಹೀರೋ ಮತ್ತೇನೋ ಹೀರೋ ಆಗ್ತಾನೆ ಅವನು, ನಾಳೆ ಅವನು ವಿಶ್ವಾಮಿತ್ರ ಆಗ್ತಾನೆ. ಅಂದ್ರೆ ಅವರು ಗೋಕರ್ಣ ಸಮುದ್ರ ತೀರಕ್ಕೆ ಅವರೆಲ್ಲ ಸಂಜೆಗೆ ಸೂರ್ಯಾಸ್ತ ನೋಡ್ಲಿಕ್ಕೆ ಬರ್ತಿದ್ರು. ಆಗ ಅವ್ರನ್ನ ನೋಡೇ ನಮಗೆ ಮಜಾ. ಅಂದ್ರೆ ಬೇರೆ ಬೇರೆ ಪಾತ್ರಗಳ ನಡುವೆ ಒಬ್ಬ ವ್ಯಕ್ತಿನೇ ಹೇಗೆ ಸಂಚರಿಸ್ತಾನೆ ಮತ್ತು ಅವನು ನಮ್ಮ ಥರನೇ ಇದ್ದಾನೆ ಅಂತ. ಅಂದ್ರೆ ಅವನೇನು ಬೇರೆ ಅಲ್ಲ, ನಮ್ಮ ಥರನೇ ಅವರು. ಚಾ ಬಿಸಿ ಇದ್ರೆ ಸ್ವಲ್ಪ ತಣಿಸ್ಕೊಂಡು ಕುಡಿತಾರೆ ಅವರು, ಹೆಂಗೆ ಹಾಕೊಂಡು. ಅವನು ನಿನ್ನೆ ದೇವೇಂದ್ರ ಆಗಿದ್ದಿರ್ಬೋದು, ಬಟ್ ಚಾ ತಣಿಸ್ಕೊಂಡು ಕುಡಿತಾನೆ ಅವನು. ಅಂದ್ರೆ ಒಂದು ರಂಗಭೂಮಿ ಅನ್ನೋದು ಅದು ಬೇರೆ ಒಂದು ಏನೋ ಒಂದು ಕಲ್ಪನಾ ಅಲ್ಲ, ಅದು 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 ನಮ್ಮ ವಿಸ್ತರಣೆ, ನಮ್ಮ ಸಾಧ್ಯತೆ, ಪಾಸಿಬಿಲಿಟೀಸು, ನಾವು ಪರ್ಯಾಯವಾಗಿ ನಡಿ ನಡೆಯುವ ನಡೆಸುವ ಒಂದು ಜೀವನ ಅಂತ ಒಂದು ರೀತಿಯ ಖುಷಿ, ಒಂದು ರೀತಿಯ ಅವ್ರ ಜೊತೆಗೆ ಅಟ್ಯಾಚ್ಮೆಂಟು. ಅಲ್ಲಿ ಜಂಪಣ್ಣನವರು ಅಂತಿದ್ರು ಎಣಗಿ ಬಾಳಪ್ಪನವ್ರ ಕಂಪನಿಯಲ್ಲಿ. ಅವರಿಗೆ ಕಣ್ ಕಾಣಿಸ್ತಿರ್ಲಿಲ್ಲ, ಅವರು ಸಂಗೀತ ಕಂಪೋಸರ್, ಅವರು ಕಾಲಿನ ಪೇಟಿ ಬಾರಿಸ್ತಾ ಇದ್ರು. ಅವರು ನನ್ನ ಕಥೆಯಲ್ಲಿ ಬರ್ತಾರೆ, ಒಂದು ಪೊಮ್ಮೇಚನ ಶಿವರಾತ್ರಿ ಅನ್ನೋ ಕಥೆಯಲ್ಲಿ ಅವ್ರು ಬರ್ತಾರೆ. ಅವರೇ ಬರ್ತಾರೆ, ನಾವು ಕರ್ಕೊಂಡ್ಬರೋದಲ್ಲ ಅದು, ಅವರೇ ಹುಡ್ಕೊಂಡು ಬರ್ತಾರೆ ನಾವು ಬರೆಯುವಾಗ. ಸೊ ಅವರು ಬಂತಾರೆ, ಅವ್ರನ್ನ ನಾನು ನೋಡ್ತಿದ್ದೆ, ಆಶ್ಚರ್ಯ ಅನಿಸ್ತಿತ್ತು. ಗೋಕರ್ಣದಲ್ಲಿ ಎಲ್ಲರೂ ಸಮುದ್ರ ತೀರಕ್ಕೆ ಸೂರ್ಯಾಸ್ತ ನೋಡ್ಲಿಕ್ಕೆ ಬರ್ತಾರೆ, ಜಂಪಣ್ಣವರು ಸೂರ್ಯಾಸ್ತ ನೋಡ್ಲಿಕ್ಕೆ ಬರ್ತಿದ್ರು. ಅವ್ರಿಗೆ ಕಣ್ಣು ಕಾಣೋದಿಲ್ಲ. ಅವರು ಶೇಷಗಿರಿ ಗವೆಯವರ ಶಿಷ್ಯರು, ಎಷ್ಟೊಂದು ಜನರ ಜೊತೆಗೆ ಅವ್ರು ಕಲ್ತವರು, ಪುಟ್ಟರಾಜ್ ಗವೆಯವರ ಶಿಷ್ಯರು. ಅವರು ಅಲ್ಲಿ ಬಂದ್ರೆ ನಾವೆಲ್ಲ ಸ್ಕೂಲ್ ಸ್ಟೂಡೆಂಟ್ಸ್ ಅವ್ರ ಅಕ್ಕಪಕ್ಕ ಹೋಗಿ ಕೂತ್ಕೊಂಡಿರ್ತೀವಿ, ಉಳಿದವರೆಲ್ಲ ಸಮುದ್ರ ಸೂರ್ಯಾಸ್ತ ನೋಡಿದ್ರೆ ಇವರು ಒಂಥರ ಸ್ವಲ್ಪ ಹೊತ್ತಾದ್ಮೇಲೆ ಆತೇನೋ ಅಂತ ಕೇಳ್ತಿದ್ರು. ನಾವು ಆಯ್ತ್ರಿ ಅಂತಿದ್ವಿ. ಆಗ ಅವರು ಒಂದು ವಚನವನ್ನು ಸುಶ್ರಾವ್ಯವಾಗಿ ಹಾಡ್ತಿದ್ರು. ಅಂದ್ರೆ ಒಬ್ಬ ನಮ್ಮ ದೃಷ್ಟಿಯಿಂದ ಕಣ್ಣು ಕಾಣದ ವ್ಯಕ್ತಿಗೂ ಕೂಡ ಸೂರ್ಯಾಸ್ತ ಅನ್ನೋದು ಒಂದು ಅನುಭವಕ್ಕೆ ಬರ್ತದೆ ಅನ್ನೋದು ನಮ್ಮ ಅನುಭವಕ್ಕೆ ಬಂತವ. ಇಲ್ಲಿಂದ ನಾವೆಲ್ಲವನ್ನು ನಮ್ಮ ಕಣ್ಣಿಂದಲೇ ನೋಡ್ತೀವಿ. ಹೀಗಾಗಿ ಈ ಒಂದು ಅವೆಲ್ಲ ಶಾಶ್ವತವಾಗಿ ನಮ್ಮನ್ನ. ಆಮೇಲೆ ಈ ನಾಟಕ ನೋಡ್ಲಿಕ್ಕೆ ಹೋದಾಗ ಒಂದು ದಿವಸ ನನಗೆ ಆಶ್ಚರ್ಯ, ನಮ್ಮ ಪಕ್ಕದಲ್ಲಿ ಆ ಬಾವಿಲಿ ಮೋಟರ್ ಸೈಕಲ್ ಹೊಡೆಯವನು ನಾಟಕ ನೋಡ್ಲಿಕ್ಕೆ ಬಂದಿದ್ದ. ಅವನು ಬಾವಿಲಿ ನಾಟ್ ಮೋಟರ್ ಸೈಕಲ್ ಹೊಡೆಯುವಾಗ ನನಗೆ ಅವನ ಜಗತ್ತು ಅಷ್ಟೇ ಅನ್ಕೊಂಡ್ಬಿಡ್ತೀನಿ ನಾನು. ಮೋಟರ್ ಸೈಕಲ್ ಹೊಡೆಯೋದು, ಊಟ ಮಾಡೋದು, ಮತ್ತು ಮೋಟರ್ ಸೈಕಲ್ ಹೊಡೆಯೋದು. ಇಲ್ಲ, ಅವನು ನಾಟಕ ನೋಡ್ಲಿಕ್ಕೆ ಬಂದಿದ್ದ. ಅಂದ್ರೆ ಎಲ್ಲರೂ ಮತ್ತೊಬ್ಬರ ವಿಸ್ತರಣೆ. We are all extensions of each other. ಅದಕ್ಕಾಗಿಯೇ ಆ ಕೌಟುಂಬಿಕತೆ, ಅದರ ಆಚರಣೆನೇ ಕಲೆ ಅಷ್ಟೇ. ಅದಕ್ಕೂ ದೊಡ್ಡದೇನಿಲ್ಲ. ಯಾರೋ ಇಬ್ಬರು ಮಂದಿ ಶಾಣೆ ಆಗಿದ್ದಾರೆ, ಅವರು ತಮ್ಮ ಶಾಣೆತನವನ್ನು ಉಳಿದವರಿಗೆ ಹಂಚುತ್ತಾರೆ ಅನ್ನೋದು ಕಲೆ ಅಲ್ಲ. ನಾವೆಲ್ಲರೂ ಪರಸ್ಪರ ವಿಸ್ತರಣೆಗಳು. ನಾವೆಲ್ಲರ ಒಂದು ಈ ಒಂದು ಸಾಮಾಜಿಕ ಋಣ ಅಂತ ಏನು ಹೇಳ್ತೀವಿ ರೀ, ಬಹಳ ಚಂದ ಋಣ ಅದು. ಮನೆಯಲ್ಲಿ ಮಧ್ಯಾಹ್ನ ಸಡನ್ ಆಗಿ ಅತಿಥಿಗಳು ಬಂದ್ರೆ ಪಕ್ಕದ ಮನೆಗೆ ಓಡಿಸಿ, ಮುಂಬಾಗಿಲಿಂದನೇ ಓಡಿಸಿ ಅರ್ಧ ವಾಟಿಗೆ ಚಾ ಪುಡಿ ತರಿಸ್ತೀವಲ್ಲ ನಾವು, ಅದು ಸಾಮಾಜಿಕ ಋಣ. ಇಂಟರ್ವ್ಯೂ ಕರೆ ಬಂದ್ರೆ ನನ್ನ ದೋಸ್ತನ ಶರ್ಟ್ ಹಾಕೊಂಡು ಅಥವಾ ಅವನ ಬೂಟ್ ಹಾಕೊಂಡು ಇಂಟರ್ವ್ಯೂಗೆ ಹೋಗ್ತೀನಲ್ಲ ನಾನು, ಅದು ಸಾಮಾಜಿಕ ಋಣ.
ಅಥವಾ ನಮ್ಮ ಮುಂದಿನ ಹಿಂದಿನ ಎತ್ತೆ, ಅಂದ್ರೆ ನಾನೀಗ ಸಿಕ್ಸ್ತ್ ಅಲ್ಲಿ ಇದ್ರೆ ಸೆವೆಂತ್ ಸ್ಟೂಡೆಂಟ್ ಅಲ್ಲಿ ಇರುವಂತಹ ಒಬ್ಬ ವಿದ್ಯಾರ್ಥಿ, ಇದ್ದಿದ್ರಲ್ಲೇ ಸ್ವಲ್ಪ ಚಲೋ ಮಾರ್ಕ್ಸ್ ಪಡೆಯುವ ವಿದ್ಯಾರ್ಥಿಯ ಟೆಕ್ಸ್ಟ್ ಬುಕ್ ಅನ್ನೇ ನಾನು ಪಡ್ಕೊಂಡು ಕಾಲ್ ಕಿಮ್ಮತ್ತಿಗೆ ತಗೊಂಬಂದು ಈ ವರ್ಷ ಓದ್ತೀನಲ್ಲ, ಇವೆಲ್ಲ ಸಾಮಾಜಿಕ ಋಣಗಳು. ಅಥವಾ ಆಸ್ಪತ್ರೆಯಲ್ಲಿ ಹೊರಗಡೆ ಕೂತಿರ್ತೀರಿ, ಪಕ್ಕದ ಬೆಡ್ಡಲ್ಲಿ ಒಬ್ಬರು ಇರ್ತಾರೆ, ಅವ್ರಿಗೆ ಸಂಬಂಧಿಕರು ಇರೋದಿಲ್ಲ, ಅಥವಾ ನಮ್ಮ ಜೊತೆಗೆ ಯಾರೋ ಸಂಬಂಧಿಕ ಅವರು ನಿಮ್ಗೇನಾದ್ರೂ ಹಣ್ಣು ತರೋದೈತೇನ್ರಿ, ತರ್ತೀನ್ರಿ ಅಂತ ಹೋಗ್ತಾನೆ ಅವನು. ಇದು ಸಾಮಾಜಿಕ ಋಣ. ಅದು ನಮ್ಮ ಅಸ್ಲಿ ಎತ್ತದು. ಅಲ್ಲಿ ಜಾತಿ ಮತ ಧರ್ಮ ಇಂಥ ಯಾವ ಗಲೀಜು ಕಸನೂ ಇರಲ್ಲ ಅಲ್ಲಿ, ಯಾವ ಹಂಗೂ ಇರೋದಿಲ್ಲ ಅಲ್ಲಿ. ಅಂಥ ಒಂದು ಸಾಮಾಜಿಕ ಋಣದ ಆಚರಣೆ ನಮ್ಮದು ಯಾವುದು ಈ ಕಲೆ ಅನ್ನೋದು. ಹೀಗಾಗಿ ನನಗೆ ಕಲೆ ಬಗ್ಗೆ ಅಥವಾ ಯಾವುದೇ ಕಲೆ ಬಗ್ಗೆ ಮಾತಾಡುವಾಗ ನಾವು ಅದನ್ನು ತುಂಬಾ ವೈಭವೀಕರಿಸಿದ್ದೇನೆ. ಸಿಂಪಲ್ ಆಗಿ ಕಲೆ, ಕಾವ್ಯ ಏನೇ ಇರಲಿ ಅದು ನಮ್ಮ ಸಮಾಜದ ಕಾರ್ಡಿಯೋಗ್ರಾಮ್ ಇದ್ದ ಹಾಗೆ ಅಂತೀನಿ ನಾನು. ನಮ್ಮ ಸಮಾಜದ ಇ ಸಿ ಜಿ ಅದು. ನಮ್ಮ ಯಾವುದೇ ಒಂದು ಕಾಲದ ಕಾವ್ಯ ಓದಿದರೆ, ಒಂದು ಕಥೆ ಓದಿದರೆ, ಒಂದು ಅದು ನಮ್ಮ ಈ ಕಾಲದ, ನಮ್ಮ ಸಮಯದ, ನಮ್ಮ ಸಮಾಜದ ಇ ಸಿ ಜಿ ಅದು. ಹೃದಯದ ಕಂಡೀಷನ್ ಅನ್ನ ಅದು ಹೇಳ್ತದೆ. ಅದಕ್ಕೂ ಜಾಸ್ತಿ ಅಥವಾ ಅದಕ್ಕೂ ಕಡಿಮೆ ಮತ್ತೇನು ಹೇಳೋಕ್ಕಾಗಲ್ಲ. ಆಮೇಲೆ ಮೈಮಿಂಗ್ ಅನ್ನೋದ್ರ ಬಗ್ಗೆ ನಾವು ಈ ಛದ್ಮ ಅನ್ನೋದು, ಛದ್ಮವೇಷ ಅಂತ ಹೇಳ್ತೀವಿ. ಛದ್ಮವೇಷ ಅಂದ್ರೆ ಅಣಕ ಮಾಡೋದು. ಎಲ್ಲ ಕಲೆಯೂ ಅಣಕವೇ. ಆಮೇಲೆ ನಮ್ಮ ನಾವು ತುಂಬಾ ಪ್ರೀತಿಸಿದವ್ರನ್ನ ಅಣಕ ಮಾಡೋದು ಜಾಸ್ತಿ. ತುಂಬಾ ಪ್ರೀತಿಯಲ್ಲಿದ್ದವರೇ ಜಗಳಾಡುವಾಗ ಹಿಂದ್ಗಡೆಯಿಂದ ಮುದುಲಿಸಿ ಮುಖ ಎಲ್ಲ ಮಾಡ್ತೀವಲ್ಲ ನಾವು, ಹ್ಮ್ ಅಂದ್ಬಿಡ್ತೀವಿ. ತುಂಬಾ ಪ್ರೀತಿನೇ ಇರ್ತದೆ ಅಲ್ಲಿ, ಅದು ಹಿಂದ್ಗಡೆಯಿಂದ ಮುದುಲಿಸ್ತೀವಿ. ಇಡೀ ಕಲೆ ಆ ಥರದ ಒಂದು ಮೂದಲಿಕೆಯಲ್ಲಿ ಇರ್ತದೆ, ಆತ್ಮ ಲೇವಡಿಯಲ್ಲಿ ಇರ್ತದೆ, ಆತ್ಮದ ಚೇಷ್ಟೆಯಲ್ಲಿ ಇರ್ತದೆ. ಈ ಒಂದು ಛದ್ಮ ಕಲೆಯನ್ನೇ, ಛದ್ಮಗಾರಿಕೆಯನ್ನೇ ಒಂದು ಶುಶ್ರೂಷೆ ಕೊಟ್ಟು ದಾರ್ಶನಿಕ ನೆಲೆಗೆ ತಗೊಂಡು ಹೋದವನು ಚಾರ್ಲಿ ಚಾಪ್ಲಿನ್. ಅವನಿಗಿಂತ ದೊಡ್ಡ ಗುರು ಬೇರೆ ಯಾರಿಲ್ಲ. ಒಬ್ಬ ಅವಧೂತ ವಿದೂಷಕ ಆಗಿದ್ದು ಚಾರ್ಲಿ ಚಾಪ್ಲಿನ್ನಲ್ಲಿ. ಅವನ ಚಿತ್ರಗಳನ್ನು ನೋಡಿದ್ರೆ ತಲೆ ಸ್ವಚ್ಛ ಆಗಿಬಿಡ್ತದೆ. ಅಂದ್ರೆ ಮೊದಲೇ ಖಾಲಿ ಇದೆ ಅದು, ಇನ್ನೂ ಸ್ವಚ್ಛ ಆಗ್ತದೆ. ಅಂದ್ರೆ ಅಂಥವ್ರನ್ನ ನೋಡ್ಬೇಕು ನಾವು ಆಗಾಗ ಆಗಾಗ. ನಾವು ಸುಮ್ಮನೆ ನಮಗೆಲ್ಲ ಗೊತ್ತಿದೆ ಅನ್ಕೊಂಡು ಮುಂದೆ ಹೋಗ್ತಾ ಇದ್ರೆ ಇಂಥ ಮೈಲಿಗಲ್ಲುಗಳನ್ನ ನೋಡಿ ತಲೆ ಸ್ವಚ್ಛ ಮಾಡ್ಕೋಬೇಕು. ಹಾಗಾಗಿ ನಮ್ಮ ಪರ್ಸ್ ಮುಟ್ಟು ನೋಡ್ಕೋತೀವಲ್ಲ ನಾವು, ಅದ್ರಲ್ಲಿ ದುಡ್ಡು ಎಷ್ಟಿದೆ ಅಂತ ನಮ್ಗೆ ಗೊತ್ತು. ಆದರೂ ಬಸ್ಸಲ್ಲಿ ಹೋಗುವಾಗ, ಟ್ರೈನಲ್ಲಿ ಹೋಗುವಾಗ ಆಗ ಮುಟ್ಟು ನೋಡ್ಕೊಳ್ತೀವಿ ನಾವು, ಅದು ಜಾಗದಲ್ಲಿ ಇದೆಯೋ ಇಲ್ವೋ ಅಂತ. ಹಾಗೆ ನಮ್ಮ ಆತ್ಮಸಾಕ್ಷಿ ಸ್ವಲ್ಪ ಸರಿ ಇದೆಯೋ ಇಲ್ವೋ ಅಂತ ಆಗಾಗ ಮುಟ್ಟು ನೋಡ್ಕೋಬೇಕಾದ್ರೆ ಇಂಥ ನಮ್ಮ ಕಾಲದ ದೊಡ್ಡ ಕಲೆಗಾರರನ್ನ ನಾವು ಮುಟ್ಟು ನೋಡ್ಕೋಬೇಕಾಗುತ್ತೆ. ಅವನೊಬ್ಬನೆಲ್ಲ, ಚಾರ್ಲಿ ಚಾಪ್ಲಿನ್ ಅಲ್ಲ, ಆಮೇಲೆ ಪುಂದ ಪುಂದ ತುಂಬಾ ಜನ ಬಂದರು. ಮುಲ್ಲಾ ನಸರುದ್ದೀನ್ ತಗೊಳ್ಳಿ, ಅಥವಾ ಶೇಕ್ಸ್ಪಿಯರ್ನ ಈಡಿಯಟ್ ತಗೊಳ್ಳಿ, ಅಥವಾ ನಮ್ಮ ತೆನಾಲಿ ರಾಮನ್ ತಗೊಳ್ಳಿ. ಆಮೇಲೆ ನಮ್ಮ ಕನ್ ನಮ್ಮ ಭಾರತದ ರಂಗಭೂಮಿಯ ಮೊದಲ ಅಬ್ಸರ್ಡ್ ಕ್ಯಾರೆಕ್ಟರ್ ಶಕಾರ, ಅವನು ಮೃಚ್ಛಕಟಿಕದಲ್ಲಿ ಬರ್ತಾನೆ, ಶಕಾರನ್ ತಗೊಳ್ಳಿ. ಅವೆಲ್ಲ ನಮ್ಮ ಒಂದು ಆಲ್ಟರ್ ಈಗೋ ಥರ. ಅವರು ನಮ್ಮನ್ನ ಗೇಲಿ ಮಾಡ್ತಾನೆ, ತಮ್ಮನ್ನು ಗೇಲಿ ಮಾಡ್ತಾನೆ, ಇಡೀ ಸಮಾಜದ ಬಗ್ಗೆ ಒಂದು ಸ್ಪಂದನ ಕೊಡ್ತಾರೆ. ನಮ್ಮಲ್ಲಿ ಒಂದು ಮಿಸ್ಟೇಕ್ ಇದೆ, ನಾವು ಆತ್ಮ ಅಂತ ಮಾತಾಡುವಾಗ ಒಬ್ಬ ವ್ಯಕ್ತಿಲಿರುವಂಥ ಆತ್ಮ ಅದು ಅಂತ ತಿಳ್ಕೊಂಡ್ಬಿಡ್ತೀವಿ. ಆತ್ಮವಿಮುಖತೆ, ಆತ್ಮನಿಷ್ಠೆ, ಆತ್ಮದ ಹುಡುಕಾಟ ಅಂತ. ಇಲ್ಲ, ಅದು ಆತ್ಮ ಎಲ್ಲರಲ್ಲಿ ಹಂಚಿ ಹೋಗಿರುವ ಆತ್ಮ, ಅದು ಎಲ್ಲರಲ್ಲಿ ಹಂಚಿ ಹೋಗಿರುವ ಆತ್ಮ, ಅದು ಅದಕ್ಕೆ ಸಂಬಂಧಪಟ್ಟದ್ದು, ಒಂದು ಕಲೆಕ್ಟಿವ್ ಸೋಲ್. ಅದು ಎಕ್ಸ್ಕ್ಲೂಸಿವ್ ಅಲ್ರಿ, ಅದು ಎಲ್ ಐ ಸಿ ಪಾಲಿಸಿ ಮಾಡುವಂಥದ್ದಲ್ಲ, ಅದು ಎಕ್ಸ್ಕ್ಲೂಸಿವ್ ಅಲ್ಲ, ಅದು ಇನ್ಕ್ಲೂಸಿವ್ ಆದಂಥದ್ದು. ಅದು ಎಲ್ಲರಿಗೂ. ನಾಡ್ದಲ್ಲ ಸಾಮಾಜಿಕ ಋಣ ಆ ಥರದ್ದದು. ಎದುರುಗಡೆ ಕೂತಿರೋ ಮನುಷ್ಯ ನಮ್ಗೆ ಎಲ್ಲೋ ನೋಡ್ದಂಗೆ ಅನಿಸ್ತದಲ್ಲ, ಅದು ಯಾಕದು ಒಂದೊಂದ್ಸಲ ಎಲ್ಲೋ ನೋಡ್ದಂಗೆ ಅನಿಸ್ತದ ಅದು. ಯಾಕೆ ಅಂದ್ರೆ ಅವನು ಯಾರಾಗಿರ್ಬೋದು ಗೊತ್ತಾ? ಅದು ನೀವು ಯಾವುದೋ ಕಾದಂಬರಿ ಓದಿದಾಗ, ಆ ಪಾತ್ರ ಓದಿದಾಗ ಅವನ ಇಮೇಜ್ ನಿಮ್ಮ ತಲೆಯಲ್ಲಿ ಮೂಡಿರ್ಬೋದು ಒಂದು. ಹಾ ಆ ಕಾದಂಬರಿ ನಿಮ್ಗೆ ಎಷ್ಟು ಇಷ್ಟ ಆಗಿದೆ ಅಂದ್ರೆ ಅವನು ನಿಮ್ಮ ಒಬ್ಬ ಪರಿಚಿತ ವ್ಯಕ್ತಿಯಾಗಿ ನಿಮ್ಮ ಮನಸ್ಸಿನಲ್ಲಿ ಉಳ್ಕೊಂಡಿರ್ಬೋದು. ಆ ರೀತಿ ಬಹಳ ನಮ್ಮ ಅರಿವನ್ನು ವಿಸ್ತರಿಸುವ ಒಂದು ಗುಣ ಈ ರಂಗಭೂಮಿಗಿದೆ, ಕಲೆಗಿದೆ. ನಾನು ನಿನ್ನೆ ಸತ್ಯದೇವ್ ದುಬೆ ಅವರ ಒಂದು ಪುಸ್ತಕ ಓದ್ತಾ ಇದ್ದೆ. ಅವರು ಅದನ್ನೇ ಹೇಳ್ತಾ ಇದ್ರು. ಈ ಸಾಮಾನ್ಯವಾಗಿ ಎನರ್ಜಿ ಕಡಿಮೆ ಅಂತ ಮಾತಾಡ್ತೀವಲ್ಲ ನಾವು ನಾಟಕದಲ್ಲಿ, energy, no energy, bring some energy ಅಂತ. ಆ ಎನರ್ಜಿ ಎಲ್ಲಿಂದ ಬರಬೇಕು ಅವ್ರು ಕೇಳ್ತಾರೆ, ಹೇಳ್ತಾರೆ. ಅವ್ರು ಏನು ಹೇಳ್ತಾರೆ ಅಂದ್ರೆ, energy is first is imagination. ಏನಂದ್ರೆ ಊಹೆ. ನಮ್ಮ ಎಂ ಎಸ್ ಕೆ ಪ್ರಭು ಅಂತ ದೊಡ್ಡ ರೈಟರು, ಮೈಸೂರಿನಲ್ಲೇ ಇದ್ದವರು, ಅದ್ಭುತವಾದಂಥ ರೈಟರು. ಅವರು ಒಂದು ಕಥೆ ಇದೆ, ಊಹಾಮೃಗ ವಿಜಯ ಅಂತ. ಅಂದ್ರೆ ಊಹೆ ಎನ್ನುವುದೇ ಒಂದು ಮೃಗ, ಅದನ್ನು ನೀವು ಹೀಗೆ ಬಿಟ್ಬಿಟ್ರೆ ಹೆಂಗೆ ಹೋಗ್ತದೆ ಅದು ಅಂತ. ಸೊ ಒಂದು ಊಹೆ, ಎರಡನೇದು ಕಾನ್ಷಿಯಸ್ ಆಗಿ ತಿಳಿಯುವುದರನ್ನ ಹಂಗನ್ನ ದಾಟೋದು ಅಂತ. ಪ್ರಜ್ಞಾವಂತಿಕೆಯಿಂದ ಇದನ್ನು ನಾನು ತಿಳಿಬೇಕು ಅನ್ನುವಂಥ ಒಂದು ಅಪ್ರೋಚನ್ನು ಮೀರಿ ಅದನ್ನು ದಾಟಿ ಹೋಗುವಂಥದ್ದು, ಅದನ್ನು ದಾಟಿ ಹೋಗುವಂಥದ್ದು ಕಂಪ್ಲೀಟ್ ಆಗಿ. ಆವಾಗ ನಮಗೆ ಆ ಒಂದು ಎನರ್ಜಿ ಸಿಗ್ತದೆ ಅಂತ ಅವ್ರು ಹೇಳ್ತಾರೆ. ನನಗದು ಬಹಳ ಇಷ್ಟವಾಯಿತು. ಅದು ನನಗೆ ಅಂದರೆ ಅನುಭವಕ್ಕೆ ಬಂತು. ಅದು ಒಳ್ಳೆ ವಿಚಾರಗಳ ಪ್ರಾಬ್ಲಮ್ ಅದೇನೆ. ಅಂದರೆ ಇದ್ದದ್ದನ್ನು ಮುರಿದು ಹೊಸ್ತನ್ನು ಕಟ್ಟೋದು, ಇದ್ದದ್ದನ್ನು ಮುರಿದು ಹೊಸ್ತನ್ನು ಕಟ್ಟೋದು, ಅದು ಇದ್ದಿದ್ರಲ್ಲೇ ಹುಡುಕಾಡೋದಲ್ಲ. ಈ ಒಂದು ಆಟ ಆಡುವಾಗ ಆ ಕವಡೆಗಳನ್ನು ಹೀಗೆ ಹೀಗೆ ಕುಲುಕಾಡ್ತೀವಲ್ಲ ನಾವು, ಆಮೇಲೆ ಹೀಗೆ ಹಾಕ್ಬಿಡ್ತೀವಿ. ಅದು ಆ ಥರದ ಕ್ಷಣ, ಅದು ಕ್ರಿಯೇಟಿವ್ ಎಲಿಮೆಂಟು, ಕ್ರಿಯೇಟಿವ್ ಮೂಮೆಂಟ್ ಬರೋದು. ಆಗಲೇ ಹೊಸ್ತೇನೋ ಕಾಣುತ್ತೆ ನಮಗೆ. ಅಥವಾ ನೀವು ಕೆಲೈಡೋಸ್ಕೋಪಲ್ಲಿ ಅದನ್ನು ಹೀಗೆ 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 ತಿರುಗಿಸ್ತೀವಲ್ಲ ಹಾಗೆ. ಈಗ ಅಲ್ಲಿ ಬರುವಾಗ ನಾವು ತುಂಬ ಖುಷಿ ಆಯಿತು, ಸಾಂಗ್ಲಿ ಟೀಮ್ನವರು ಆ ಗೋಪು ಆಡ್ತಾ ಇದ್ದಾರೆ, ನೋಡಿದಿರಲ್ಲ, ಬಣ್ಣ ಬಣ್ಣದ ರಿಬ್ಬನ್ನುಗಳು ಪ್ರತಿಯೊಬ್ಬರು ಆಡ್ತಾ ಇದ್ದಾರೆ. ಅದು ಮೇಲ್ಗಡೆ ಒಂದು ವಿನ್ಯಾಸ ಮಾಡ್ತಾ ಬರ್ತದೆ. ಇದನ್ನೇ ಬೇಂದ್ರೆ ಅವರು ಅಂತಃಕರಣದ ಗೋಪು ಅಂತ ಕಾವ್ಯಕ್ಕೆ ಹೇಳಿದ್ದಾರೆ ಎಷ್ಟೋ ವರ್ಷಗಳ ಹಿಂದೆ. ಕಾವ್ಯ ಅಂದ್ರೆ ಅಂತಃಕರಣದ ಗೋಪು ಅಂತಾರೆ ಅವರು. ನನಗೆ ಆವಾಗ ಗೋಪು ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ. ಆಮೇಲೆ ನಮ್ಮ ಸೋದರ ಮಾವ ಇದ್ರು, ಅವ್ರು ನಮಗೆ ಇದನ್ನು ಆಡಿಸ್ತಿದ್ರು ಶಾಲೆಯಲ್ಲಿ. ನಮ್ಮ ಸ್ವಲ್ಪ ಉತ್ತರ ಕರ್ನಾಟಕದವರಿಗೆ ನಮಗೆ ಮಹಾರಾಷ್ಟ್ರದ ಇದು ಜಾಸ್ತಿ, ಒಡನಾಟ ಜಾಸ್ತಿ. ಹೀಗಾಗಿ ಅಂತಃಕರಣದ ಈ ಗೋಪು ಅವ್ರು ಆಡಿಸ್ತಿದ್ರು.
ತುಂಬಾ ಎಂಥ ರೂಪಕ ನೋಡ್ರಿ ಅದು ಗೋಪು. ಪ್ರತಿಯೊಬ್ಬನು ಕಲೆಯಲ್ಲಿ ತನ್ನ ತನ್ನ ಆಟ ಆಡ್ತಿದ್ದಾಗಲೇ ಎಲ್ಲರಿಗೂ ಸೇರಿದಂಥ ಒಂದು ವಿನ್ಯಾಸವನ್ನು ರೂಪಿಸ್ತಾ ಹೋಗ್ತಾರೆ. ಒಬ್ಬನು ಸ್ವಲ್ಪ ಸರಿಯಾಗಿ ಆಡದಿದ್ರು ಅದು ಗಂಟಾಗಿ ಹೋಗ್ಬಿಡ್ತದ್ರಿ ಮೇಲೆ, ಅದನ್ನು ತೆಗೆಯೋದು ಬಹಳ ಕಷ್ಟ. ನಾವು ಪೆಟ್ಟು ತಿಂತಿದ್ವಿ ಆ ಥರ ನಮ್ಮ ಮಾಸ್ಟರ್ ಹತ್ರ. ಅಂದ್ರೆ ಸರಿಯಾಗಿ ಆಡದೆ ಹೋದ್ರೆ ಇಡೀ ಆ ವಿನ್ಯಾಸವೇ ಹಾಳಾಗಿ ಹೋಗ್ತದೆ. ಸೊ ಇವ ನಮ್ಮವ ಇವ ನಮ್ಮವ ಅನ್ನೋದು ಮತ್ತೇನೂ ಅಲ್ಲ, ಆ ಗೋಪಿನ ಆಟ. ಇಡೀ ಸಮಾಜದ ಗೋಪನ್ನು ನಾವು ಆಡ್ತಾ ಇದ್ದೇವೆ ಪ್ರತಿಯೊಬ್ಬರು. ನಾವಿದ್ದಲ್ಲಿ ಕಲೆಗಾರರಾಗಬೇಕಾಗೇ ಇಲ್ಲ, ಒಬ್ಬ ವ್ಯಕ್ತಿಯಾಗಿ, ಒಬ್ಬ ಅನಾಮಿಕ ವ್ಯಕ್ತಿಯಾಗಿ ಒಂದು ಸಮಾಜ ಎನ್ನುವಂಥ ಒಂದು ಈ ದೊಡ್ಡ ಹೆಣಿಗೆ ಇದೆಯಲ್ಲ ಇದು, ಆ ಹೆಣಿಗೆಯ ಗೋಪಿನ ಪ್ರತಿಯೊಂದು ಇಂಡಿವಿಜುವಲ್ ಆಟ ಅದು. ನಮ್ಮ ತಂದೆ ಹೇಳ್ತಾ ಇದ್ರು, ಇದನ್ನು ನಾನು ಮತ್ತೆ ಮತ್ತೆ ಹೇಳ್ತಾ ಇರ್ತೇನೆ, ನಮ್ಮ ಸಮಾಜ ಅನ್ನೋದು ಒಂದೇ ಕೋಳಗಂಬದ ಮೇಲೆ ನಿಂತ ಡೇರೆ ಅಲ್ಲ, ಅದು ಸಾವಿರ ಕಂಬಗಳ ಚಪ್ಪರ ಅಂತ ಹೇಳ್ತಾ ಇದ್ರು. ನನಗದು ಬಹಳ ಮಹತ್ವದ್ದು ಅನಿಸುತ್ತೆ. ಪ್ರತಿ ಕಂಬನೂ ಬಹಳ ಅನುಪಮವಾದದ್ದು. ಒಂದು ದುರ್ಬಲ ಇರ್ಬೋದು, ಇನ್ನೊಂದು ಸ್ಟ್ರಾಂಗ್ ಇರ್ಬೋದು. ಹೀಗಾಗಿ ಆ ಒಂದು ನಮ್ಮ ಸಮಾಜ ಅನ್ನುವಂಥ ಈ ಚಪ್ಪರದ ಒಂದು ಹೆಣಿಗೆಯನ್ನ, ಅದರ ಒಂದು ಒಂದು ಆತ್ಮಬಲವನ್ನ ಹೆಚ್ಚಿಸುವಂತಹ ಈ ಕಲಾಪ ಇದು. ಎಷ್ಟು ಜನ ಬಿ ವಿ ಕಾರಂತರಿಂದ ಹಿಡಿದು ಈ ತನಕ, ಬಿ ವಿ ಕಾರಂತರ ನೆನಪಾದ ಕೂಡ ಮತ್ತೊಂದು ನೆನಪಾಯಿತು. ಅಂದ್ರೆ ಕೀರ್ತಿನಾಥ್ ಕುರ್ತಕೋಟಿ ಅವರು ಒಂದ್ಸಲ ಗೋಕುಲ ನಿರ್ಗಮನ ನಾಟಕ ನೋಡಿ ಆದ್ಮೇಲೆ ನಾನು ನೋಡಿದ್ದೆ, ಅದು ನೀನಾಸಂಗಾಗಿ ಬಿ ವಿ ಕಾರಂತರು ಮಾಡಿದ್ರು. ಅದರಲ್ಲಿ ಇಂಟರ್ವಲ್ ಹತ್ರ ಒಂದು ದೃಶ್ಯ ಬರ್ತದೆ, ಎಲ್ಲ ಅಗರಬತ್ತಿ ಊದಿನ ಕಡ್ಡಿ ಹಚ್ತಾರೆ, ಆಮೇಲೆ ಎಲ್ಲ ಕತ್ಲಾಗ್ತದೆ ರಂಗದ ಮೇಲೆ, ಆಮೇಲೆ ಊದಿನ ಕಡ್ಡಿಯನ್ನು ಎಲ್ಲ ಹೀಗೆ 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 ಬೇರೆ ಬೇರೆ ರೀತಿಯಲ್ಲಿ ತಿರುಗಿಸ್ತಾರೆ. ಆಗ ಆ ಬೆಳಗುವ ಕಡ್ಡಿಯಿಂದ ಒಂದು ವಿನ್ಯಾಸ ಬರ್ತದೆ. ನನಗದೇನೋ ಸ್ವಲ್ಪ ಆಡ್ ಅನ್ಸಿತ್ತು, ಸ್ವಲ್ಪ ಅದು ಒಂಥರ ಕ್ಲೀಶ್, ಅಂದ್ರೆ ಟೆಕ್ನಿಕಲಿ ಅದೇನೋ ಒಂದು ಗಿಮಿಕ್ ಥರ ಅನ್ಸ್ಬಿಟ್ಟಿತ್ತಾಗ. ಸೊ ನಾನು ಕೀರ್ತನಾಥ್ ಕುಟ್ ಕುರ್ತಕೋಟಿ ಅಶೋಕ್ ಇದ್ರು, ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಆವಾಗ ನಾನು ಅವ್ರಿಗೆ ಕೇಳಿದೆ, ಸರ್ ಅದು ಸ್ವಲ್ಪ ಆಡ್ ಅನ್ಸ್ಲಿಲ್ವಾ, ಅದು ಅದು ಒಂಥರ ನಾಟಕದಿಂದ ಬಂದಂಗೆ ಅನ್ಸ್ಲಿಲ್ಲ ಅಂತಂದೆ. ಆಗ ಕೀರ್ತಿನಾಥ್ ಕುರ್ತಕೋಟಿ ಒಂದು ಮಾತು ಹೇಳಿದ್ರು, ಏನಿಲ್ಲ ಹಂಗೇನಿಲ್ಲ, ಕಾರಂತರಿಗೆ ಕತ್ತಲು ತೋರಿಸೋದಿತ್ತು ಅಂದ್ರು. ಎಂಥ ಮಾತು, ಕತ್ತಲು ತೋರಿಸೋದಿತ್ತು. ನೀವು ಬೆಳಕಿನಲ್ಲಿ ಕತ್ತಲು ತೋರಿಸ್ಲಿಕ್ಕೆ ಆಗೋದಿಲ್ಲ, ನೀವು ದೀಪ ಹಚ್ಚಿದ್ರೆ ಕತ್ತಲು ಹೋಯ್ತು. ಆದರೆ ಊದಿನ ಕಡ್ಡಿಯ ಕಿಡಿಯಲ್ಲಿ ನೀವು ಹೀಗೆ ಹೀಗೆ ಮಾಡುವಾಗ ಆ ಒಂದು ಬರವಣಿಗೆ ಬರದಂತೆ ಕಾಣ್ತದಲ್ಲ, ಅಲ್ಲಿ ನೀವು ಕತ್ತಲನ್ನು ನೋಡಬಹುದು ಅಂತ ಅನಿಸ್ತು. ಇದು ಇದೆಯಲ್ಲ, ಇದು ಇದು ಆ ರೀತಿಯ ದುಬೆ ಹೇಳುವಂಥ ಒಂದು ನೆಗೆತ, ಅದು ಮೀನಿಂಗ್ಸಿನ ಆಚೆಗೆ ಒಂದು ಕೃತಿಯನ್ನು ಕೊಂಡೊಯ್ಯೋದು. ಆಮೇಲೆ ಕುರ್ತಕೋಟಿಯವರ ಆಮನಿ ನಾಟಕ, ಅದನ್ನು ದೂರದರ್ಶನದಲ್ಲಿ ನೋಡಿದ್ದೆ, ಗಿರೀಶ್ ಕಾರ್ನಾಡ್ ಡೈರೆಕ್ಟ್ ಮಾಡಿದ್ರು. ಆಗ ಓ ಘರ್ ಅಂತ, ಅದು ಆವಾಗ black and white T V ಜಮಾನ ಅದು. I think ತಿಂಗಳಿಗೆ ಒಂದು ನಾಟಕ ಬರ್ತಿತ್ತು. ಆ ಮನಿ ಎಂಥ ನಾಟಕ ಅದು ಅವ್ರು ಮಾಡಿದ್ದು ಅಂದರೆ, ಮಕ್ಕಳು ಹಿರಿಯರ, ಈ ಮಕ್ಕಳು ಮನೆ ಆಟ ಆಡ್ತಾರಲ್ಲ ಮನೆಯಲ್ಲಿ, ಮಕ್ಕಳು ಮನೆ ಆಟ ಆಡ್ತಾ ಇರ್ತಾರೆ.
ಅದರಲ್ಲೂ ಯಾವ ಆಟ ಆಡ್ತಿರ್ತಾರೆ ಪಾಪ, ಅತ್ತೆ ಸೊಸೆ ಜಗಳ, ಅದು ಇದು, ಮನೆಯ ರಸ್ಕಸಿ ಪಾಲಾಗಿರೋದು, ಅದು ಇದು, ಆ ಆಟನ ಮಕ್ಕಳು ಆಡ್ತಾ ಇರ್ತಾರೆ. ಅದು ಮಕ್ಕಳ ಕಡೆಯಿಂದನೇ ಆಡಿಸಿದ್ದು. ಅದು ಆಡಿಸಿ ಆಡಿಸಿ ಆಟ ಆಡ್ತಾ ಆಡ್ತಾ ಲಾಸ್ಟಿಗೆ ಆ ಮಗು, ಒಂದು ಮಗು ಸೊಸೆ ಪಾತ್ರ ಹಾಕಿದ ಮಗು ಹೋಗಿ ನಿಜವಾಗಿ ಬಾವಿಲಿ ಜಿಗಿದು ಬಿಡ್ತದೆ. ಅದು ನನಗೆ ಇನ್ನೂ ಅದು ನೆನಪಾದ ನನಗೆ ಈಗಲೂ ಕೂಡ ಒಂದು ತಲ್ಲಣ ಆಗ್ತದೆ. ಅದು ಅದು ಆ ಥರದ ಕ್ಷಣ. ಅದು ಒಂದು ಮಕ್ಕಳ ನಾಟಕದಲ್ಲಿ ಒಂದು ಮಗು ಹೋಗಿ ಆ ಪಾತ್ರದಲ್ಲಿ ಎಷ್ಟು ಹೋಗಿ ಅದು ಒಂಥರ ಯಾವುದು ನಿಜ ಯಾವುದು ನಿಜ ಅಲ್ಲ ಅನ್ನುವ ನೆಲೆಯಲ್ಲಿ ಒಂದು ಬಾವಿಗೆ ಜಿಗಿದು ಬಿಡ್ತದೆ ಅದು. ಆ ಥರದ ಕ್ಷಣಗಳು ನಮ್ಮನ್ನು ಉಜ್ಜಿ ಹೊಳಸಬಲ್ಲವು ಹೊರತು ಮನೆಯಲ್ಲಿ ಕೂತ್ಕೊಂಡು ವಾಟ್ಸ್ಯಾಪ್ ಅಲ್ಲಿ ಇಲ್ಲಿ ವಾಕಿಂಗ್ ಮಾಡಿಕೊಂಡು ಅಲ್ಲಿ ಬೆಂಚ್ ಮೇಲೆ ಕೂತ್ಕೊಂಡು ಸ್ಟಾಫ್ ರೂಮಲ್ಲಿ ಕೂತ್ಕೊಂಡು ವಾಟ್ಸ್ಆ್ಯಪಲ್ಲಿ ಬರುವಂಥ ಫಾರ್ವರ್ಡ್ಗಳನ್ನು ನೋಡಿಕೊಂಡಲ್ಲ, ಅಥವಾ ಅದನ್ನು ಮತ್ತೆ ಫಾರ್ವರ್ಡ್ ಮಾಡೋದ್ರಿಂದನೂ ಅಲ್ಲ. ನಮಗೆ ಮನುಷ್ಯನೇ ಬೇಕಾಗಿಲ್ಲ ಈಗ. ಇವ ನಮ್ಮವ ಯಾರು, ಇವ ನಮ್ಮವ ಇನ್ನೂ ಹೌದು ಯಾರು, ಎಷ್ಟು ಲೈಕ್ ಸಿಕ್ಕವ ಅವನ, ಎಷ್ಟು ಫಾರ್ವರ್ಡ್ ಮಾಡಿದಾನೆ ಅವನು ನಮ್ಮವನ ಯಾರು, ಇವ ನಮ್ಮವ ಯಾರು. ಎದು ಬೆಳಿಗ್ಗೆ ಗುಡ್ ಮಾರ್ನಿಂಗ್ ಕಳಿಸ್ತಾರೆ, ಏನು ಮಂಗಳಾರತಿ ಹೂವು ಎಲ್ಲ ಬರ್ತದೆ, ಎದುರಿಗೆ ಸಿಕ್ಕರೆ ನಗುದೇ ಇಲ್ಲ ಅವ. ಎದ್ ಈಗಷ್ಟೇ ಕಳಿಸಿದ್ಯಲ್ಲ ಮಾರಾಯ ಗುಡ್ ಮಾರ್ನಿಂಗು ಆ ಅಂತ ನಾವು ಮತ್ನಾಲ್ಕು ಜನ ಕಳಿಸ್ತಿರ್ತಾನೆ ಅವ. ಸೊ ಯಾರಿಗೆ ಹೇಳ್ತೀರಿ ನೀವು? ಮನುಷ್ಯನಿಗೆ ಮನುಷ್ಯ ಬೇಕಾಗಿಲ್ಲ, ನಾವು ಜಗತ್ತನ್ನೇ ಮನೆಯೆಂದು ಭಾವಿಸುತ್ತೇವೆ ಅಂತೇವೆ. ಮನೆಯವರೇ ಬೇಕಾಗಿಲ್ಲ, ಏನು ಜಗತ್ತನ್ನೇನು ಮನೆಯನ್ನು ಭಾವಿಸ್ತಾನೆ ಅವನು. ಹೀಗಾಗಿ ಈ ಬಯಲು ಆಲಯ ಕಾನ್ಸೆಪ್ಟ್ ಇದೆಯಲ್ಲ, ಈಗ ನೋಡಿ ಎಷ್ಟು ಚಂದ. ಆ ರಂಗಭೂಮಿಗಿಂತ ದೊಡ್ಡದು ಯಾವ್ದಿದೆ ಬಯಲು ಆಲಯ? ಅದರಲ್ಲೂ ವನರಂಗ ಅಂತೂ ಇನ್ನೂ ಬಯಲು ಆಲಯ ಇದು. ತುಂಬ ಬಾ ಬಂದು ಕೂತಾಗ ಭಾಳ ಖುಷಿ ಆಯಿತು. ನಿರ್ಮಲಾ ಅವರಿಗೆ ಅದೇ ಅಂದ್ರೆ ನಂಗೆ ತುಂಬ ಖುಷಿ ಆಯಿತು ಇಲ್ಲಿ ಅಂತ. ಅಂದರೆ ಆ ರೀತಿ ನಾವು ಒಂದು ರೀತಿ ಜನಮಾನಸದೊಂದಿಗೆ ಒಂದಾದಾಗ ಮಾತ್ರ ಅನ್ವಯ. ಅಂದರೆ ಅದಕ್ಕೆ ದೊಡ್ಡ ಒಂದು ಕಾಲ, ಒಂದು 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 ಚಾಲೆಂಜಿಂಗ್ ಟೈಮಲ್ಲಿ ನಾವಿದ್ದೀವಿ. ಅಂದರೆ ಮನುಷ್ಯನಿಗೆ ಮನುಷ್ಯ ಬೇಡಾದಂಥ ಬೇಡವಾದಂಥ ಟೈಮ್ ಅದರಲ್ಲಿ ಮತ್ತೆ ಹೀಗಾಗಿ ಕಲೆಯ ಮೇಲೆ ಜವಾಬ್ದಾರಿ ಹೆಚ್ಚಿದೆ. ಹೀಗೆ ಒಂದು ಹ್ಯೂಮನೈಸ್ ಮಾಡುವಂಥ, ಕರಗಿಸುವಂಥ, ಮತ್ತೆ ಮನುಷ್ಯನಿಗೆ ಮತ್ತೊಬ್ಬ ಮನುಷ್ಯನ ಮುಖ ಕಾಣುವಂಥ ಆ ಒಂದು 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 ಟೆಸ್ಟಿಂಗ್ ಟೈಮ್ಸ್ ನಮ್ಮನ್ನು ಹೊರಗೆ ಹಚ್ಚುವ ಕಾಲದಲ್ಲಿ ನಾವಿದ್ದೇವೆ. ಖಂಡಿತ ಮನುಷ್ಯ ಬಹಳ ಹಾಗೆ ಅವನು ಹಾಗೆಲ್ಲ ಬಿಡಿಲ್ಲ. ಅದು ಒಂಥರ you have to keep going. ಅಂದರೆ ಅದು ಟೆಸ್ಟ್ ಮಾಡ್ತಾನೆ ಹೋಗಬೇಕು, ಅದು ಹೊರೆ ಹಾಕ್ತಾನೆ ಹೋಗಬೇಕು, ಅಲ್ಲಿಂದನೇ ಬೆಳಕು ಬರುತ್ತೆ ಅಂತ ಆಶೆಯನ್ನು ನಾನು ಹೊಂದಿದವನು. ಒಳ್ಳೊಳ್ಳೆ ಏಣಿಗಳು ನಾನು ಹೇಳ್ದಲ್ಲ, ನಮ್ಮ ವಿಕಾಸ ಪಥವ ತುಂಬ ಏಣಿಗಳಿಂದ ಮತ್ತು ಹಾವುಗಳಿಂದ ತುಂಬಿದೆ. ಸ್ನೇಕ್ ಆ್ಯಂಡ್ ಲ್ಯಾಡರ್ ಗೇಮ್ ಅದು. ಮತ್ತೆ ಮತ್ತೆ ಹೇಳ್ತಿರ್ತೀನಿ, ಎಲ್ಲ ನಮ್ಮ ಮೂಢ ಮೂಢನಂಬಿಕೆಗಳು, ಅಸಮಾನತೆಗಳು, ಏನೋ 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 ಶಿಕ್ಷಣ ಇಲ್ಲದೆ ಇರೋದು, ಅನಕ್ಷರತೆ, ಇವೆಲ್ಲ ಹಾವುಗಳು ನಮ್ಮ ವಿಕಾಸ ಪಥದಲ್ಲಿ. ಆದರೆ ನಡುವೆ ನಮಗೆ ದಾಸರು ಸಿಕ್ಕರು, ವಚನಕಾರರು ಸಿಕ್ಕಿದ್ರು, ಒಳ್ಳೊಳ್ಳೆ ಚಿಂತಕರು ಸಿಕ್ಕಿದ್ರು, ಅಸ್ತಿತ್ವವಾದಿಗಳು ಸಿಕ್ಕಿದ್ರು, ದಾರ್ಶನಿಕ, ಒಂದೊಂದು ಒಂದು ಏಣಿ ಸಿಕ್ತು, ಒಂದು ಹಾವು ಸಿಕ್ತು, ಒಂದು ಏಣಿ ಸಿಕ್ತು, ಒಂದು ಹಾವು ಸಿಕ್ತು. ಆದ್ರೆ ನಮ್ಮ ಸಮಾಜ ಹಂಗಾಗಲ್ಲ. ಅಲ್ಲಿ ನೀವು ಸ್ನೇಕ್ ಆ್ಯಂಡ್ ಲ್ಯಾಡರ್ ನೋಡಿದ್ರೆ ಅದ್ರಲ್ಲಿ ದೊಡ್ಡ ಹಾವು ಒಂದು ಬಂದು ಕೂತಿರ್ತದೆ ಮೇಲೆ.
ಅದು ನೈಂಟಿ ಸೆವೆನ್ ಅಲ್ಲಿ ಇರ್ತದೆ ಅದು, ಅಥವಾ ನೈಂಟಿ ಸಿಕ್ಸ್ ಅಲ್ಲಿ ಇರ್ತದೆ ಅದು. ಆ ಹಾವು ತಿಂದ್ರೆ ಮತ್ತೆ ಸೀದಾ ನಾವು ಹೋಗುದಲ್ಲಿಗೆ ಶಿಲಾಯುಗಕ್ಕೆ ಸೀದಾ, ಮತ್ತೆ number two, number three, number one ಮತ್ತೆ ಶುರು ಆಗ್ಬೇಕು ಅಲ್ಲಿಂದ ಹಿಂಗೆ ಹಿಂಗೆ. ಅಂದ್ರೆ ನಾವು we have to be careful, we have to be very alert. ಇಷ್ಟು ಮುಂದೆ ಬಂದಿದ್ದೀವಿ, ತುಂಬಾ ವಿಕಾಸ ಪಥದಿಂದ ಮುಂದೆ ಬಂದಿದ್ದೀವಿ, ನಾವಾಗೆ ಮತ್ತೆ ಹಿಂದೆ ಹೋಗೋದು ಬೇಡ. ಮಮತೆ ಮತ್ತು ಸಮತೆಗಿಂತ ಮಿಗಿಲಾದ ಯಾವ ಅಧ್ಯಾತ್ಮವೂ ಇಲ್ಲ. ಅತ್ಯಂತ ಸರಳವಾದದ್ದು. ಎಲ್ಲ ದಾಸ ದಾರ್ಶನಿಕರು ಹೇಳಿದ್ದೆ ಅಲ್ಲ, ಎಲ್ಲರೂ ಹೇಳಿದ್ದೆ. ಅದಕ್ಕೂ ಆಮೇಲೆ ಅದಕ್ಕೆ ಜಾಸ್ತಿ ಏನು ಕಷ್ಟಪಡಬೇಕಾದ್ದಿಲ್ಲ. ಅತ್ಯಂತ ಸಹಜವಾದ ಫಿಲಾಸಫಿ ಅದು. ಮತ್ತು ಪ್ರಪಂಚದಲ್ಲಿ ಇದ್ದವರಿಗೆ ಎಲ್ಲರಿಗೂ ಎಲ್ಲ ಸವಲತ್ತುಗಳು ಅದು ನಾವಿರೋವರೆಗೆ ಆಗ್ಲಿಕ್ಕಿಲ್ಲ. ಸರಿಯಾಗಿ ಸಿಗೋ ತನಕ ನಾನು ಆದಷ್ಟು ನನ್ನಿಂದ ಆದಷ್ಟು ಸರಳವಾಗಿ ಬದುಕ್ತೇನೆ ಅಂತ ನಮಗೆ ನಾವೇ ಹೇಳ್ಕೊಡ್ತೇವಲ್ಲ, ಅದಕ್ಕಿಂತ ದೊಡ್ಡ ಫಿಲಾಸಫಿ ಕೂಡ ಬೇರೆ ಇಲ್ಲ ಅಂತ ಹೇಳಿ ಈ ಉತ್ಸವ ಉಮೇಶ್ ಅವರ ಸಾರ್ಥಕ ಒಂದು ನೇತೃತ್ವದಲ್ಲಿ ಮತ್ತು ನಿರ್ಮಲಾ ಅಂತವರ ಪುರೋಗಾಮಿ ನಿಲುವುಳ್ಳಂತಹ ಅಧಿಕಾರಿಗಳ ನೇತೃತ್ವದಲ್ಲಿ ನಡೀತಾ ಇದೆ. ಇದು ಹೆಚ್ಚು ಹೆಚ್ಚು ಜನರನ್ನು ಆಕರ್ಷಿಸಲಿ, ಅವರ ಮನಸ್ಸಲ್ಲಿ ಚಿಂತನೆಯ ಬೀಜವನ್ನ ಬಿತ್ತಲಿ, ಒಂದು ಕಿಡಿಯನ್ನ ಹೊತ್ತಿಸಲಿ ಮತ್ತು ನಮ್ಮ ಜಾತ್ರೆ ಶಿವರಾತ್ರಿ ಜಾತ್ರೆ ಚಲೋದಾಗಿ ಆಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.